AKASHAVANI Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕನ್ನಡ ರಂಗಭೂಮಿಯ ಪರಂಪರೆಯ ವಿಚಾರಗಳನ್ನು ಹಂಚಿಕೊಳ್ಳಲಿದ್ದಾರೆ ಗೊರೂರು ಶಿವೇಶ್.
ಜಿಬಿ ಶಿವಣ್ಣ ಅವರ ಕಾವ್ಯನಾಮ ಗೊರೂರು ಶಿವೇಶ್. ಮೂಲತಃ ಹಾಸನ ತಾಲೂಕು ಗೊರೂರಿನವರಾದ ಶಿವಣ್ಣ ಅವರ ತಂದೆ ಶ್ರೀ ಜಿಎ ಬಸವರಾಜು, ತಾಯಿ ಶ್ರೀಮತಿ ಪುಟ್ಟಲಕ್ಷ್ಮಮ್ಮ. ಬಿಎಸ್ಸಿ, ಎಂಎ ಮತ್ತು ಬಿಇಡಿ ಪದವೀಧರರಾದ ಗೊರೂರು ಶಿವೇಶ್ ತಮ್ಮ ವೃತ್ತಿಜೀವನ ಆರಂಭಿಸಿದ್ದು ಪ್ರೌಢಶಾಲಾ ಶಿಕ್ಷಕರಾಗಿ. ಬಡ್ತಿಯ ನಂತರ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾದ ಇವರು 37 ವರ್ಷಗಳ ಕಾಲ ಸುದೀರ್ಘವಾಗಿ ಬೋಧಕರಾಗಿ ದುಡಿದವರು. ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿರುವ ಇವರು ಇದುವರೆಗೆ ಮೀನಿನ ಹೆಜ್ಜೆಯನ್ನರಸುತ್ತ, ಅರ್ಥ ಅನರ್ಥ, ಸಂತೆಯೊಳಗೊಂದು ಮನೆಯ ಮಾಡಿ, ಎದೆಯೊಳಗಿನ ಹಾಡು ಹಾಗೂ ಮುಂತಾದ ಕೃತಿಗಳನ್ನು ಪ್ರಕಟಿಸಿದ್ದಾರೆ. ವಿವಿಧ ಪತ್ರಿಕೆ ಹಾಗೂ ಆಕಾಶವಾಣಿ ಮಾಧ್ಯಮಗಳಿಗೆ ತಮ್ಮ ಬರಹದ ಮೂಲಕ ಕೊಡುಗೆ ನೀಡಿದ್ದಾರೆ. ಜಿಲ್ಲಾ ಕನ್ನಡ ರಾಜ್ಯೋತ್ಸವ, ಗಣರಾಜ್ಯೋತ್ಸವ ಹಾಗೂ ಶಿಕ್ಷಕರತ್ನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇದೀಗ ಕನ್ನಡ ರಂಗಭೂಮಿಯ ಪರಂಪರೆಯನ್ನು ಕುರಿತು ನಿಮ್ಮೊಂದಿಗೆ ಮಾತನಾಡಲಿದ್ದಾರೆ ಗೊರೂರು ಶಿವೇಶ್.
ಕಾವ್ಯೇಶು ನಾಟಕಂ ರಮ್ಯಂ, ಇದು ಮಹಾಕವಿ ಕಾಳಿದಾಸನ ಉವಾಚ. ಸಾಹಿತ್ಯದ ಓದು ಮನೋರಂಗದಲ್ಲಿ ಅರಳಿದರೆ ನಾಟಕಗಳು ಕಣ್ಣೆದುರಿಗೆ ನವರಸಗಳ ಮೂಲಕ ಮನಕ್ಕೆ ಮುದ ನೀಡುವುದರಿಂದಲೇ ಕಾವ್ಯಕ್ಕಿಂತಲೂ ನಾಟಕ ರಮ್ಯ ಎಂದು ಹೇಳಿದ್ದು. ನಾಟಕಾಭ್ಯಾಸದ ಮೂಲಕ ಕಲಿಕೆಯಾದರೆ ವಿದ್ಯಾರ್ಥಿಗೆ ಸಭಾಕಂಪನದ ನಿವಾರಣೆ, ಸ್ಮರಣಶಕ್ತಿ ವೃದ್ಧಿಸುವುದು, ಕಂಠಪಾಠ ಶಕ್ತಿ, ಸಂಗೀತ ಜ್ಞಾನ, ಹೀಗೆ ಹತ್ತು ಹಲವು ಉಪಯೋಗಗಳು ಉಂಟು. ಕಲೆ ಎಲ್ಲರನ್ನೂ ಆಕರ್ಷಿಸಿ ಕರೆದರೂ ಅದು ಒಲಿಯುವುದು ಕೆಲವರಿಗೆ ಮಾತ್ರ. ಅದರಲ್ಲೂ ರಂಗಭೂಮಿಗೆ ನಟನಾಗಿ ಕಾಲಿರಿಸಿದವ ಸಾಹಿತ್ಯ, ಸಂಗೀತ, ಧ್ವನಿಯ ಏರಿಳಿತ, ಉಚ್ಚಾರಣೆಯ ಶೈಲಿ, ಹಾವ ಭಾವ ಎಲ್ಲವನ್ನೂ ಏಕಕಾಲಕ್ಕೆ ನಿರ್ವಹಿಸಬೇಕಾಗಿರುತ್ತದೆ. ಆತ ಅದನ್ನು ಚೆನ್ನಾಗಿ ನಿರ್ವಹಿಸಿದರೆ ಜನಾನುರಾಗಿ ಆಗುತ್ತಾನೆ. ಪ್ರದರ್ಶನ ಕಲೆಯ ಭಾಗವಾದ ಸಿನಿಮಾ, ದೂರದರ್ಶನ ಮತ್ತು ನಾಟಕಗಳಿಗೆ ಇರುವ ಪ್ರಮುಖ ವ್ಯತ್ಯಾಸಗಳ ಕುರಿತು ಒಂದು ಹೋಲಿಕೆಯ ಮೂಲಕ ಹೇಳುವುದುಂಟು. ದೂರದರ್ಶನ ವ್ಯಕ್ತಿಯನ್ನು ಚಿಕ್ಕದಾಗಿ ತೋರಿಸಿದರೆ ಸಿನಿಮಾ ಅವನನ್ನು ದೊಡ್ಡದಾಗಿ ತೋರಿಸುತ್ತದೆ. ನಾಟಕದಲ್ಲಿ ಮಾತ್ರ ಆತ ಹೇಗಿದ್ದಾನೆ ಹಾಗೆ ಕಾಣಿಸಿಕೊಳ್ಳುತ್ತಾನೆ. ಕನ್ನಡ ನಾಟಕಗಳಿಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ರತ್ನತ್ರಯರೆನಿಸಿದ ಪಂಪ, ರನ್ನ, ಪೊನ್ನರ ಕಾವ್ಯಗಳು ನಾಟಕೀಯವಾಗಿದ್ದು, ಪಂಪನ ವಿಕ್ರಮಾರ್ಜುನ ವಿಜಯದ ಸೂಳ್ಪಡೆಯಪ್ಪುದು ಕಾರಣ ಮಹಾಜಿರಂಗದೋಳ್ ಅಥವಾ ರನ್ನನ ಗದಾಯುದ್ಧದ ನೀರೊಳಗಿದ್ದು ಬೆಮರ್ತನ ಉರುಕ ಪತಾಕಂ ಅದ್ಭುತ ನಾಟಕೀಯ ಸನ್ನಿವೇಶಗಳಾಗಿವೆ. ಪೊನ್ನಕವಿ ತನ್ನ ಶಾಂತಿ ಪುರಾಣದಲ್ಲಿ ಚಂದ್ರೋದಯವನ್ನು ನಾಟಕದ ಆರಂಭಕ್ಕೆ ಹೋಲಿಸುತ್ತಾ ನಕ್ಷತ್ರಗಳು ಸೂತ್ರಧಾರ ಎರಚಿದ ಪುಷ್ಪಗಳೆಂದು, ಸರಿದು ಹೋಗುತ್ತಿರುವ ಕತ್ತಲೆಯು ಮೇಲೇರುತ್ತಿರುವ ತೆರೆಯೆಂದು, ರಾತ್ರಿಯ 4 ಪ್ರಹರಗಳು ನಾಟಕದ 4 ಅಂಕಗಳು ಎಂದು ವರ್ಣಿಸಿದ್ದಾನೆ. ನಾಟಕವೆಂಬ ಹೆಸರಿನ ಮನೋರಂಜನೆಯ ಕನ್ನಡ ನಾಡಿನಲ್ಲಿ 10ನೇ ಶತಮಾನದಿಂದಲಾದರೂ ಇದ್ದಿತೆಂದು ನಂಬಲು ಇವೆಲ್ಲವೂ ಕೂಡ ಆಧಾರ. ಕನ್ನಡ ರಂಗಭೂಮಿಯನ್ನ ಜನಪದ ರಂಗಭೂಮಿ, ವೃತ್ತಿ ರಂಗಭೂಮಿ ಮತ್ತು ಹವ್ಯಾಸಿ ರಂಗಭೂಮಿ ಎಂದು ವಿಭಜಿಸಬಹುದು. ಕನ್ನಡ ರಂಗಭೂಮಿಯ ಪ್ರಕಾರಗಳಲ್ಲಿ ಗೊಂಬೆಯಾಟ, ತೊಗಲುಬೊಂಬೆಯಾಟ, ಬಯಲಾಟ, ದಶಾವತಾರ ಎಂದು ಕರೆಯುವ ಯಕ್ಷಗಾನದ ಆಟಗಳು, ಅದರಲ್ಲಿ ತೆಂಕು ಬಡಗು ಎಂಬ ಪ್ರಭೇದ, ಬಯಲಾಟದಲ್ಲಿ ದೊಡ್ಡಾಟ ಅಥವಾ ಮೂಡಲಪಾಯ, ಸಣ್ಣಾಟ, ಶನಿಕತೆ ಆಟ, ಕೃಷ್ಣ ಪಾರಿಜಾತ ಎನ್ನುವ ಪ್ರಕಾರಗಳು ಪ್ರಮುಖವಾಗಿವೆ. ಕನ್ನಡ ನಾಟಕಗಳಲ್ಲಿ ಮೊದಲ ಉಪಲಬ್ಧ ಕೃತಿ ಚಿಕ್ಕದೇವರಾಜರ ಆಸ್ಥಾನದಲ್ಲಿದ್ದ ಸಿಂಗಾರಾರ್ಯ ರಚಿಸಿದ ಮಿತ್ರವಿಂದ ಗೋವಿಂದ. ಇದು 17ನೇ ಶತಮಾನದ ಅಂತ್ಯಭಾಗದಲ್ಲಿ ರಚಿತವಾದ ಕೃತಿ. ಶ್ರೀಹರ್ಷನ ರತ್ನಾವಳಿ ನಾಟಕದ ಕನ್ನಡ ರೂಪ. ಕನ್ನಡ ಜನಪದ ರಂಗಭೂಮಿಯ ಮೂಲ ಅಂಶಗಳು ದೈವಾರಾಧನೆಯಲ್ಲಿ ಕಂಡುಬರುತ್ತದೆ. ಇಂತಹ ಅನುಕರಣೆ ಇಂದಿಗೂ ಕನ್ನಡ ನಾಡಿನ ಕರಾವಳಿಯ ಹಳ್ಳಿಗಳಲ್ಲಿರುವ ಭೂತಸ್ಥಾನಗಳಲ್ಲಿ, ಕೋಲ ಮೊದಲಾದ ಉತ್ಸವಗಳಲ್ಲಿ ಕಂಡುಬರುತ್ತದೆ. ಈ ಅನುಕರಣ ಜನ ನಂಬುವಷ್ಟು ಪ್ರಭಾವಶಾಲಿಯಾಗುವಂತೆ ಮಾಡಲು ಬಳಸಿದ ಮುಖವರ್ಣಿಕೆ, ವೇಷಭೂಷಣ, ಅಲಂಕಾರ, ಆಯುಧಾದಿಗಳಿಂದ ಹಿಡಿದು ಮಾತು, ಗೀತೆ, ಕುಣಿತಗಳವರೆಗೆ ಎಲ್ಲವೂ ನಾಟಕದ ಮೂಲ ಅಂಶಗಳೇ. ಥಿಯೇಟರ್ ಅಥವಾ ರಂಗಶಾಲೆ ಪರಿಕಲ್ಪನೆಯನ್ನು ವೀಕ್ಷಣಾ ಸ್ಥಳ ಎಂದು ಅರ್ಥೈಸಬಹುದಾಗಿದೆ. ವಿಶ್ವಕ್ಕೆ ಆಧುನಿಕ ರಂಗಭೂಮಿಯ ಕಲ್ಪನೆ ಮತ್ತು ನಿಯಮಗಳನ್ನು ಸಾಕಾರಗೊಳಿಸಿದ್ದು ಗ್ರೀಕ್ ರಂಗಭೂಮಿಯ ದುರಂತ ನಾಟಕಗಳು. ಅದನ್ನು ಜನರ ಬಳಿಗೆ ಕೊಂಡೊಯ್ದದ್ದು ಇಂಗ್ಲಿಷ್, ಅದರಲ್ಲೂ ಶೇಕ್ಸ್ಪಿಯರ್ ನಾಟಕಗಳು ಎಂದು ಹೇಳಬಹುದು. ವಿಕ್ಟೋರಿಯಾ ರಾಣಿಗೆ ನಾಟಕಗಳ ಬಗ್ಗೆ ಇದ್ದ ಆಸಕ್ತಿ ಮತ್ತು ಆಕೆಯ ಪ್ರೋತ್ಸಾಹ ಜನಸಾಮಾನ್ಯರಿಗೆ ಸೀಮಿತವಾಗಿದ್ದ ನಾಟಕಗಳು ಸಮಾಜದ ಮೇಲ್ವರ್ಗದವರನ್ನು ಆಕರ್ಷಿಸಲು ಸಹಾಯಕವಾಯಿತು. ಬ್ರಿಟಿಷ್ ಕಲಾವಿದರ ಮೂಲಕ ಭಾರತಕ್ಕೆ ಕಾಲರಿಸಿದ ನಾಟಕಗಳಿಂದ ಪ್ರೇರಿತಗೊಂಡ ಪಾರ್ಸಿ ನಾಟಕ ತಂಡಗಳು, ಅವರಿಂದ ಉತ್ತೇಜಿತರಾದ ಮರಾಠಿ ರಂಗ ತಂಡಗಳು ಅಲ್ಲಿಂದ ಕರ್ನಾಟಕಕ್ಕೂ ಹರಡಿ 1872ರಲ್ಲಿ ಉತ್ತರ ಕರ್ನಾಟಕದ ವೀರನಾರಾಯಣ ಪ್ರಸಾದಿತ ನಾಟಕ ಮಂಡಳಿಯ ಉಗಮಕ್ಕೆ ಕಾರಣವಾಯಿತು. ಅಲ್ಲಿಂದ ಮುಂದೆ ನೂರಾರು ವೃತ್ತಿ ರಂಗಭೂಮಿ ನಾಟಕ ತಂಡಗಳು, ಹವ್ಯಾಸಿ ಕಲಾ ತಂಡಗಳು, ಜಾನಪದ ಕಲಾ ತಂಡಗಳು ವೈವಿಧ್ಯಮಯ ರಂಗಪ್ರಸ್ತುತಿಯೊಂದಿಗೆ ಲಕ್ಷಾಂತರ ಹಿರಿಯ ಕಿರಿಯ ಕಲಾವಿದರು ಕೋಟ್ಯಾಂತರ ಮಂದಿ ರಸಿಕರನ್ನು ರಂಜಿಸಿದ್ದಾರೆ. ಇವುಗಳಲ್ಲಿ ಉತ್ತರ ಕರ್ನಾಟಕದ ಸಂಗ್ಯಾಬಾಳ್ಯ ಮತ್ತು ಶ್ರೀಕೃಷ್ಣ ಪಾರಿಜಾತ ಜನಪ್ರಿಯತೆ ಸಾಧಿಸಿದೆ. ಶ್ರೀಕೃಷ್ಣ ಪಾರಿಜಾತದ ನಟಿ ಕೌಜಲಗಿ ನಿಂಗವ್ವ ಕನ್ನಡ ರಂಗಭೂಮಿಯ ಮೊದಲ ನಟಿ ಎಂಬ ಗೌರವಕ್ಕೆ ಪಾತ್ರಳಾಗಿದ್ದಾಳೆ. 1900ರಿಂದ 1970ರ ಅವಧಿಯಲ್ಲಿ ಉತ್ತರ ಕರ್ನಾಟಕವು ನಾಟಕ ಕಂಪನಿಗಳ ಸಮೃದ್ಧ ಬೆಳೆಯನ್ನು ಕಂಡಿತು. ಅದ್ಭುತವಾದ ರಂಗಸಜ್ಜಿಕೆ, ಸೀನರ್ಗಳಿಗೆ ಶಿರಹಟ್ಟಿ ಕಂಪನಿ, ಹಾಸ್ಯರಸ ಪ್ರಧಾನ ನಾಟಕಗಳಿಂದ ಹಲಗೇರಿ ಕಂಪನಿ, ವಾಮನರಾಯರ ಕಂಪನಿಯು ರಂಗಸಂಗೀತದಿಂದ, ಗರುಡರ ಕಂಪನಿಯು ಅಭಿನಯ ಪ್ರಧಾನ ನಾಟಕಗಳಿಂದ ಕೀರ್ತಿ ಪಡೆದಿತ್ತು. ರಂಗಭೂಮಿಗೆ ಹೊಸತನ ತಂದ ಕಂಪನಿಗಳಲ್ಲಿ ಏಣಗಿ ಬಾಳಪ್ಪನವರ ಕಂಪನಿ ಪ್ರಮುಖವಾದುದು. ಈ ಹಂತದಲ್ಲಿ ವರದಾಚಾರ್ಯ ಎಂಬ ಮಹಾನ್ ನಟನ ರಂಗಪ್ರವೇಶವಾಯಿತು. ತಮ್ಮ ನಟನಾ ಕೌಶಲ್ಯದ ಜೊತೆಗೆ ಶಿಸ್ತುಬದ್ಧವಾಗಿ ಕಂಪನಿ ನಡೆಸುವ ಕಲಾವಿದರಿಗೆ ಸೂಕ್ತ ಅವಕಾಶ ನೀಡುವ ನಾಯಕತ್ವ ಗುಣ, ರಂಗಸಂಗೀತದಲ್ಲಿ ಔಚಿತ್ಯ, ನಾಟಕ ಪದಗಳನ್ನು ಬರೆಸುವ ಚಾತುರ್ಯದ ಮೂಲಕ ದಂತಕಥೆಯಾದ ವರದಾಚಾರ್ಯರ ಜೀವನ ಶೈಲಿಯನ್ನು ಆಧರಿಸಿ ಅನಕೃ ನಟಸಾರ್ವಭೌಮ ಎಂಬ ಬೃಹತ್ ಕಾದಂಬರಿ ರಚಿಸಿದ್ದಾರೆ. ಆನಂತರ ಗುಬ್ಬಿ ವೀರಣ್ಣನವರ ಪ್ರವೇಶ.
ಕನ್ನಡ ರಂಗಭೂಮಿಯ ದೊಡ್ಡಣ್ಣನಾಗಿ ಬಹುದೀರ್ಘಕಾಲ ಆಳಿದ ಗುಬ್ಬಿ ವೀರಣ್ಣನವರ ನಾಟಕ ಕಂಪನಿ ವೃತ್ತಿರಂಗಭೂಮಿಯ ಒಂದು ಮಾದರಿಯಾಗಿ ಉಳಿಯಿತು. ಆ ಕಾಲದಲ್ಲೇ ಕುರುಕ್ಷೇತ್ರ ನಾಟಕಕ್ಕೆ 35,000 ಖರ್ಚು ಮಾಡಿ ಆನೆ, ಕುದುರೆ ಮುಂತಾದ ಜೀವಂತ ಪ್ರಾಣಿಗಳನ್ನು ಪ್ರಥಮ ಬಾರಿಗೆ ರಂಗದ ಮೇಲೆ ತಂದ ವೀರಣ್ಣ ಪ್ರೇಕ್ಷಕರು ಉಸಿರು ಬಿಗಿ ಹಿಡಿದು ನಾಟಕ ನೋಡುವಂತೆ ಮಾಡಿದರು. ಕುರುಕ್ಷೇತ್ರ ನಾಟಕದ ಪ್ರಭಾವ ಎಷ್ಟಿದೆ ಎಂದರೆ ಇಂದಿಗೂ ದಕ್ಷಿಣ ಕರ್ನಾಟಕದ ಬಹುತೇಕ ಕಡೆ ಹವ್ಯಾಸಿ ಕಲಾವಿದರು ಕಲಿತು ಹಾಡುವ ನಾಟಕಗಳಲ್ಲಿ ಈ ನಾಟಕಕ್ಕೆ ಮೊದಲ ಸ್ಥಾನ. ಪ್ರೇಕ್ಷಕರ ನಾಡಿಮಿಡಿತ ಅರಿತಿದ್ದ ವೀರಣ್ಣ ಕಾಲಕಾಲಕ್ಕೆ ಹೊಸ ನಾಟಕಗಳನ್ನು ಬರೆಸಿದರು. Bellavi Narahari Shastri, B Puttaswamaiah, H T. Mahantesh ಶಾಸ್ತ್ರಿಗಳಂತಹ ಪ್ರಖ್ಯಾತ ನಾಟಕಕಾರರು ಗುಬ್ಬಿ ವೀರಣ್ಣರಿಗಾಗಿ ಹಲವಾರು ನಾಟಕಗಳನ್ನು ರಚಿಸಿಕೊಟ್ಟರು. ಸದಾರಮೆ, ಗುಲೇಬಕಾವಲಿ, ಕುರುಕ್ಷೇತ್ರ, ದಶಾವತಾರ, ಲವಕುಶ, ಶ್ರೀಕೃಷ್ಣಲೀಲೆ, ಸಾಹುಕಾರ, ಅಣ್ಣತಮ್ಮ, ಕಬೀರದಾಸ, ಅಕ್ಕಮಹಾದೇವಿ ಮುಖ್ಯವಾದ ನಾಟಕಗಳು. ಸಿ.ಬಿ. ಮಲ್ಲಪ್ಪನವರು ಕಬೀರದಾಸನ ಪಾತ್ರದಿಂದ ಪ್ರಸಿದ್ಧರಾಗಿದ್ದರು. Singanallur Puttaswamaiah, B V. Karanth, G V. Iyer, Narasimharaju, Balakrishna, Rajkumar Gubbi ಕಂಪನಿಗಳಲ್ಲಿ ಅರಳಿದ ಪ್ರತಿಭೆಗಳು. ಮಹಮ್ಮದ್ ಪೀರ್ ವೃತ್ತಿ ಕಂಪನಿಯ ಮತ್ತೊಂದು ದಂತಕತೆ. ಶಹಜಾನ್ ನಾಟಕ ಪ್ರದರ್ಶನದೊಂದಿಗೆ ಅವರು ತಮ್ಮ ಚಂದ್ರಕಲಾ ನಾಟಕ ಕಂಪನಿ ಆರಂಭಿಸಿದರು. ಗೌತಮ ಬುದ್ಧ ಅವರ ಕಂಪನಿಯ ಮತ್ತೊಂದು ಯಶಸ್ವಿ ನಾಟಕ. ನಟ ಸುಬ್ಬಯ್ಯ ನಾಯ್ಡು ಬೆಂಗಳೂರಿನಲ್ಲಿ ಸ್ಥಾಪಿಸಿದ ಶ್ರೀ ಸಾಹಿತ್ಯ ಸಾಮ್ರಾಜ್ಯ ನಾಟಕ ಮಂಡಳಿ ತನ್ನ ಚಟುವಟಿಕೆ ಆರಂಭಿಸಿದ್ದು 1932ರಲ್ಲಿ. ಭೂಕೈಲಾಸ, ಕೀಚಕವಧೆ, ರಾಮಾಯಣ, ದಕ್ಷಯಜ್ಞ, ಸದಾರಮೆ, ನಿರುಪಮ, ಲಂಕದಹನ ಇವರ ಕಂಪನಿಯ ಅತ್ಯಂತ ಜನಪ್ರಿಯ ನಾಟಕಗಳು. ವಿಶೇಷವೆಂದರೆ ಒಂದು ದೃಶ್ಯ ಆದ ಬಳಿಕ ಇನ್ನೊಂದು ದೃಶ್ಯಕ್ಕೆ ಸ್ಟೇಜ್ ತಿರುಗಿಕೊಳ್ಳುವುದು, ಪರದೆ ಎಳೆಯುವ ಮತ್ತು ತೆಗೆಯುವ ಅಗತ್ಯ ಆ ನಾಟಕಗಳಿಗೆ ಇರಲಿಲ್ಲ. ಮೈಸೂರು ಮಹಾರಾಜರು ಸ್ಥಾಪಿಸಿದ ಚಾಮುಂಡೇಶ್ವರಿ ಕರ್ನಾಟಕ ನಾಟಕ ಸಭಾದ ಮಾಲೀಕತ್ವವನ್ನು ರಾಜರು ಬಿಟ್ಟುಕೊಟ್ಟ ನಂತರ 1946ರವರೆಗೆ ವಿಶಾರದೆ ಮಳವಳ್ಳಿ ಸುಂದರಮ್ಮ ಸೇರಿದಂತೆ ಹಲವಾರು ಕಲಾವಿದರು ಆ ಕಂಪನಿಗಳನ್ನು ನಡೆಸಿಕೊಂಡು ಬಂದರು. ಇದರ ಬೆನ್ನೆ ಹಿಂದೆಯೇ ಬಂದ ಪಂಗನಾಮ, ಮಕ್ಮಲ್ ಟೋಪಿ ನಾಟಕಗಳು ಹಾಸ್ಯ ವಿಡಂಬನೆಯ ಹೊಸದೊಂದು ಪ್ರಕಾರಕ್ಕೆ ನಾಂದಿಯಾಯಿತು. ಕೈಲಾಸಂರಂತೆ ನಾಟಕದಲ್ಲಿ ಆಡುಭಾಷೆಯನ್ನು ಕೆ. ಹಿರಣ್ಣಯ್ಯನವರು ಯಶಸ್ವಿಯಾಗಿ ಬಳಸಿದರು. ಕೆ. ಹಿರಣ್ಣಯ್ಯ ಆರಂಭಿಸಿದ ಈ ಹಾಸ್ಯ ನಾಟಕ ಪರಂಪರೆಯನ್ನು ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ದವರು ಅವರ ಪುತ್ರ ಮಾಸ್ಟರ್ ಹಿರಣ್ಣಯ್ಯನವರು. 1963ರಲ್ಲಿ ತಾವೇ ರಚಿಸಿ ಪ್ರಮುಖ ಪಾತ್ರಗಳಲ್ಲಿ ಅಭಿನಯಿಸಿದ ಲಂಚಾವತಾರ ರಾಜಕೀಯ ವಿಡಂಬನೆಯ ಹೊಸ ಹಾದಿ ನಿರ್ಮಿಸಿತು. ಮಹಿಳೆಯರೇ ನಾಟಕ ಕಂಪನಿ ನಡೆಸಿದ ಉಜ್ವಲ ಪರಂಪರೆಯ ಮುಂದುವರಿಕೆಯಾಗಿ ಆರ್. ನಾಗರತ್ನಂನವರು 1958ರಲ್ಲಿ ಬೆಂಗಳೂರಿನಲ್ಲಿ ಸ್ಥಾಪಿಸಿದ ಸ್ತ್ರೀ ನಾಟಕ ಮಂಡಳಿ ಪ್ರಮುಖವಾದುದು. ಹೊಟ್ಟೆಪಾಡಿಗೆ ಬೇರೆ ವೃತ್ತಿಯಲ್ಲಿದ್ದುಕೊಂಡು ನಾಟಕವನ್ನು ಹವ್ಯಾಸವಾಗಿಸಿಕೊಂಡು ಆಗಾಗ ನಾಟಕ ಪ್ರದರ್ಶಿಸುವ ತಂಡಗಳನ್ನು ಹವ್ಯಾಸಿ ರಂಗಭೂಮಿ ಎಂದು ಕರೆಯಲಾಗಿದೆ. ವೃತ್ತಿ ರಂಗಭೂಮಿಯ ಜೊತೆಯಲ್ಲಿ ಹವ್ಯಾಸಿ ರಂಗಭೂಮಿ ಉತ್ತರ ಕರ್ನಾಟಕದಲ್ಲಿ ಅಸ್ತಿತ್ವಕ್ಕೆ ಬಂತು. 1896ರಲ್ಲಿ ಧಾರವಾಡದ ಪ್ರಾಚ್ಯ ಕ್ರೀಡಾ ಸಂವರ್ಧಕ ಮಂಡಳಿಯ ಮೊದಲ ಹವ್ಯಾಸಿ ರಂಗಸಂಸ್ಥೆ ಎನಿಸಿದೆ. ಹವ್ಯಾಸಿ ತಂಡಗಳು ನಗರ, ಹಳ್ಳಿಗಳೆರಡರಲ್ಲೂ ಅಸ್ತಿತ್ವದಲ್ಲಿವೆ. ಹಳ್ಳಿ ಹವ್ಯಾಸಿಗಳು ಜಾನಪದ ಬಯಲಾಟ ಮತ್ತು ಕಂಪನಿ ಶೈಲಿಯ ನಾಟಕಗಳನ್ನು ಕಳೆದ ಶತಮಾನದುದ್ದಕ್ಕೂ ಪ್ರದರ್ಶಿಸುತ್ತಲೇ ಬಂದಿದ್ದಾರೆ. ಕಳೆದ 50 ವರ್ಷಗಳ ಕಾಲ ಕನ್ನಡ ಹವ್ಯಾಸಿ ರಂಗಭೂಮಿ ಹೆಚ್ಚು ಪ್ರಯೋಗಶೀಲವಾಗಿದ್ದು ನಾನಾ ತರಹದ ನಾಟಕಗಳು ರಂಗದ ಮೇಲೆ ಬಂದವು. ಇಂತಹ ಪ್ರಯೋಗಶೀಲತೆಯಲ್ಲಿ ಹಳ್ಳಿಯೂ ಕೈಗೂಡಿಸಿದ್ದು ಇತ್ತೀಚಿನ 3 ದಶಕಗಳ ಬೆಳವಣಿಗೆ. ಹಳ್ಳಿ ಮೂಲದಿಂದಲೇ ರಂಗಭೂಮಿಯಲ್ಲಿ ಅದ್ಭುತ ಎನ್ನುವ ಸಾಧನೆಯೂ ಕೂಡ ಸಾಧ್ಯವಾಯಿತು. ರೆಪರ್ಟಿಗಳು ಹುಟ್ಟಿಕೊಂಡಿದ್ದು ಹೆಗ್ಗೋಡು, ಸಾಣೆಹಳ್ಳಿ, ತಿಪಟೂರು, ತುಮರಿಯಂತಹ ಹಳ್ಳಿಗಳಲ್ಲಿ ಮತ್ತು ಅರೆಪಟ್ಟಣ ಪ್ರದೇಶಗಳಲ್ಲಿ. ನಾಟಕ ತರಬೇತಿ ನೀಡುವುದರ ಜೊತೆಗೆ ತಿರುಗಾಟದ ಮೂಲಕ ರಾಜ್ಯಾದ್ಯಂತ ಇವು ನಾಟಕಗಳನ್ನು ಪ್ರದರ್ಶಿಸುತ್ತಿವೆ. 1918ರಲ್ಲಿ ADA ಸಂಸ್ಥೆ ಏರ್ಪಡಿಸಿದ್ದ ನಾಟಕ ರಚನಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ TP Kailasam ರವರ ಟೊಳ್ಳುಗಟ್ಟಿ ನಾಟಕ ಕನ್ನಡ ಹವ್ಯಾಸಿ ರಂಗಭೂಮಿ ಚರಿತ್ರೆಯಲ್ಲಿ ಸಾಮಾಜಿಕ ಪ್ರಹಸನದ ದಾರಿಯನ್ನು ತೆರೆಯಿತು. ಬೆಂಗಳೂರಿನಲ್ಲಿ ನಡೆದ ರಂಗಚಟುವಟಿಕೆಗಳು ಶಿಕ್ಷಿತ ಮಧ್ಯಮ ವರ್ಗಕ್ಕೆ ಸೀಮಿತ ಎನಿಸಿದ್ದಾಗಿ ಈ ಕುಂದುಕೊರತೆಯನ್ನು ಮೀರಿ ವ್ಯಾಪಕವಾದದ್ದು ಪ್ರಭಾತ್ ಕಲಾವಿದರ ಅದ್ದೂರಿ ಪ್ರದರ್ಶನಗಳು. ಜನಪ್ರಿಯ ದಾಟಿಗಳನ್ನು ಹಾಕಿಕೊಂಡು ಸಂಯೋಜಿಸಿದ ನೃತ್ಯ, ಕಣ್ಣು ಕೋರೈಸುವ ಬೆಳಕು, ವೇಷಭೂಷಣಗಳಿಂದಾಗಿ ಸಿಂಡ್ರೆಲಾ, ಗೋವಿನ ಕತೆ ಮುಂತಾದವು ಬಹುಬೇಗ ಜನಪ್ರಿಯವಾದವು. 20ನೇ ಶತಮಾನದ ಮೂರನೇ ದಶಕದಲ್ಲಿ ಕಾಲೇಜಿನ ರಂಗಚಟುವಟಿಕೆಗಳು ಗಮನಾರ್ಹವಾಗಿ ಕಾಣಿಸತೊಡಗಿದವು. 1922ರಲ್ಲಿ MS ನಾರಾಯಣಶಾಸ್ತ್ರಿಗಳ ನೇತೃತ್ವದಲ್ಲಿ ಮೈಸೂರು ಮಹಾರಾಜರ ಕಾಲೇಜಿನಲ್ಲಿ ಸ್ಥಾಪನೆಗೊಂಡ ಯೂನಿವರ್ಸಿಟಿ ಅಮೆಚರ್ಸ್ ಅಸೋಸಿಯೇಷನ್ ತಂಡವು ಅಲ್ಲಿನ ಅಧ್ಯಾಪಕರೇ ರಚಿಸಿದ BM ಶ್ರೀಯವರ ಗದಾಯುದ್ಧ, ಅಶ್ವತ್ಥಾಮನ್, ಕುವೆಂಪುರವರ ಯಮನ ಸೋಲು, ಬೆರಳಿಗೆ ಕೊರಳು ನಾಟಕಗಳನ್ನು ಅಭಿನಯಿಸಿದವು. 1928ರಲ್ಲಿ ಪ್ರದರ್ಶನಗೊಂಡ ಯಮನ ಸೋಲು ನಾಟಕದಲ್ಲಿ ಕುವೆಂಪುರವರೇ ಸ್ವತಃ ಸತ್ಯವನನ ಪಾತ್ರದಲ್ಲಿ ಅಭಿನಯಿಸಿದ್ದರು. ಇದೇ ರೀತಿಯಲ್ಲಿ ಬೆಂಗಳೂರು ಕಾಲೇಜ್ ರಂಗ ಚಳುವಳಿಯಲ್ಲಿ ದೊಡ್ಡ ಪಾತ್ರ ನಿರ್ವಹಿಸಿದ ಬೆಂಗಳೂರಿನ ಮೆಡಿಕಲ್ ಕಾಲೇಜ್, ನ್ಯಾಷನಲ್ ಕಾಲೇಜ್ ಮತ್ತು MES ಕಾಲೇಜುಗಳು ಮುಖ್ಯವಾದವು. ಈ ಚಟುವಟಿಕೆಗಳಿಂದ ಮೂಡಿಬಂದ ನಾಣಿ, ಪದ್ದಣ್ಣ, ಕಪ್ಪಣ್ಣ, ನಾಗೇಶ್, ಲೋಕೇಶ್ ರಂಗಭೂಮಿಯಲ್ಲಿ ಪ್ರಮುಖರಾದರು. ಈ ಮಧ್ಯೆ ಬಂದು ಹೋದದ್ದೇ ಅಸಂಗತ ನಾಟಕದ ಪರಂಪರೆ. ಬೆಂಗಳೂರಿನ ರಂಗತಂಡಗಳಲ್ಲದೆ ಮೈಸೂರು, ಧಾರವಾಡಗಳಲ್ಲೂ ಕೂಡ ಅಸಂಗತ ನಾಟಕಗಳು ಮತ್ತು ಪ್ರಯೋಗ ಮತ್ತು ಚರ್ಚೆ ಕೆಲಕಾಲ ನಡೆಯಿತು. ಚಂದ್ರಕಾಂತ ಕುಸನೂರ್, ನಾರತ್ನ, ಚಂದ್ರಶೇಖರ ಪಾಟೀಲರ ಅಸಂಗತ ನಾಟಕಗಳು ಯಶಸ್ವಿಯಾದವು. ಆದರೆ ಅಸಂಗತ ನಾಟಕಗಳ ಪರಂಪರೆ ಬಹುಕಾಲ ಉಳಿಯಲಿಲ್ಲ. ಕನ್ನಡ ಕಲಾರಂಗ ಶ್ರೀರಂಗರ ಹರಿತ ಸಂಭಾಷಣೆಯ ಬುದ್ಧಿ ಪ್ರಧಾನವಾದ ನಾಟಕಗಳು ಮತ್ತು ನಾಟಕಗಳನ್ನು ಬೆಂಗಳೂರಿನಲ್ಲಿ ಹೆಚ್ಚಾಗಿ ಪ್ರದರ್ಶಿಸಿತು. ಶ್ರೀರಂಗರು ರಂಗಶಿಕ್ಷಣಕ್ಕೆ ಒತ್ತು ನೀಡಿ ಮೊದಲ ಬಾರಿಗೆ ಶಿಕ್ಷಕರಿಗೆ ರಂಗತರಬೇತಿ ಕಾರ್ಯಾಗಾರ ಏರ್ಪಡಿಸಿದರು. ದೆಹಲಿಯಲ್ಲಿ ಅದೇ ತಾನೇ ಆರಂಭವಾಗಿದ್ದ ರಾಷ್ಟ್ರೀಯ ನಾಟಕ ಶಾಲೆಗೆ ಕರ್ನಾಟಕದಿಂದ ಹೆಚ್ಚು ಜನ ಸೇರಿಕೊಳ್ಳುವಂತೆ ಒತ್ತಾಯಿಸಿದರು. ನಾಟಕದಲ್ಲಿ ಅಭಿನಯದ ಜೊತೆಗೆ ಬೆಳಕು, ರಂಗಪರಿಕರವನ್ನು ಹೆಚ್ಚಿನ ಶಿಸ್ತಿಗೆ ಒಳಪಡಿಸಿದ ಬಿ ಚಂದ್ರಶೇಖರ್ ಅವರ ಪ್ರಯತ್ನಗಳ ಅನಂತರ ನಾಣಿ, ಆರ್ ನಾಗೇಶ್, ಎಲ್ ಕೃಷ್ಣಪ್ಪನಂತಹ ನೇಪಥ್ಯ ಕರ್ಮಿಗಳು ಹೆಚ್ಚು ಕ್ರಿಯಾಶೀಲರಾದರು. ರಾಷ್ಟ್ರೀಯ ನಾಟಕ ಶಾಲೆಯ ಪದವಿ ಪಡೆದ ನಂತರ ಹಿಂದಿ ರಂಗಭೂಮಿಯಲ್ಲಿ ಕೆಲಸ ಮಾಡುತ್ತಿದ್ದ BV ಕಾರಂತರನ್ನು ಕರೆಸಿ ಅವರಿಂದ ಏವಂ ಇಂದ್ರಜಿತ್ ನಾಟಕ ಪ್ರಯೋಗಿಸಲಾಯಿತು. ರಾಷ್ಟ್ರೀಯ ನಾಟಕ ಶಾಲೆಯ ಮೊದಲ ತಂಡದಲ್ಲಿ ಅಭ್ಯಾಸ ಮಾಡಿದ GV Shivananda, V Ramamurthy ಕಾರಂತರು ತಮ್ಮ ಹೊಸ ಚಿಂತನೆಗಳಿಗೆ ಬೆಂಗಳೂರನ್ನು ವೇದಿಕೆ ಮಾಡಿಕೊಂಡರು. ರಂಗಾಯಣ BV ಕಾರಂತರ ದೊಡ್ಡ ಕೊಡುಗೆ. 1972ರಲ್ಲಿ ರವೀಂದ್ರ ಕಲಾಕ್ಷೇತ್ರದ ಬಯಲು ರಂಗಮಂದಿರದಲ್ಲಿ ಏರ್ಪಡಿಸಿದ್ದ ಬಯಲು ನಾಟಕೋತ್ಸವ ಹವ್ಯಾಸಿ ರಂಗಭೂಮಿ ಬೆಳವಣಿಗೆಯಲ್ಲಿ ಒಂದು ಪ್ರಮುಖ ಘಟ್ಟ. ಇಲ್ಲಿ ಪ್ರದರ್ಶನಗೊಂಡ ಕಂಬಾರರ ಜೋಕುಮಾರಸ್ವಾಮಿ, ಲಂಕೇಶರ ಸಂಕ್ರಾಂತಿ ಮತ್ತು ಅವರೇ ಅನುವಾದಿಸಿದ ಈಡಿಪಸ್ ನಾಟಕ ಕನ್ನಡ ರಂಗಭೂಮಿಯಲ್ಲಿ ಹೊಸ ಸಂಚಲನ ಉಂಟು ಮಾಡಿತು. ಮೂರು ನಾಟಕಗಳನ್ನು ನಿರ್ದೇಶಿಸಿದ ಕಾರಂತರು ಸಂಗೀತ ನೃತ್ಯಗಳಿಂದ ನಾಟಕವನ್ನು ಮತ್ತೆ ಕಳೆಗಟ್ಟಿಸಬಹುದಾದ ಸೂಚನೆ ನೀಡಿದರು. ಟಿಕೆಟ್ ತೆಗೆದುಕೊಂಡು ನಾಟಕ ನೋಡುವ ಪರಿಪಾಠ ಹವ್ಯಾಸಿ ರಂಗಭೂಮಿಯಲ್ಲಿ ಗಟ್ಟಿಯಾಗಿ ನಿಲೆಯೂರಿದ್ದು ಈ ಹಂತದಿಂದ. ಏಕವ್ಯಕ್ತಿ ನಾಟಕ ಪ್ರದರ್ಶನಗಳಲ್ಲಿ CR Simha, B Jayashree, Krishnamurthy Kavatar, Lakshmi Chandrashekar, N Mangala, Ramananda Swami ಅವರ ಸಾಧನೆ ಗಮನಾರ್ಹವಾದದ್ದು. Girish Karnad, HS Shivaprakash, GV Joshi 70-80ರ ದಶಕದ ನಾಟಕಗಳನ್ನು ಕಳೆಗಟ್ಟಿಸಿದರೆ, ಹುಲಿ ಶೇಖರ್, ರಾಜೇಂದ್ರ ಕಾರಂತರ ನಾಟಕಗಳ ಜೊತೆಗೆ ದಲಿತರ ಆತ್ಮಕಥನಗಳು ರಂಗಭೂಮಿಯಲ್ಲಿ ಅರಳುತ್ತಿವೆ. ಮಕ್ಕಳ ರಂಗಭೂಮಿಯಲ್ಲಿ ಆಗಿರುವ ಕೆಲಸ ಕಡಿಮೆ. ಈ ಕೊರತೆಯನ್ನು ನೀಗಲು ಬೆನಕ, ಬಿಂಬ, ರಂಗಕಹಳೆಯಂಥ ತಂಡಗಳ ಮೂಲಕ ಪ್ರೇಮ ಕಾರಂತ, NS Venkatram, C Lakshmana ಮೊದಲಾದವರು ಗಣನೀಯ ಕೆಲಸ ಮಾಡಿದ್ದಾರೆ. ಮುಂಬೈನ ಪೃಥ್ವಿ ಥಿಯೇಟರ್ ಮಾದರಿಯಲ್ಲಿ ರಂಗಕರ್ಮಿ ಸಿನಿಮಾ ನಟ ಶಂಕರ್ನಾಗ್ ನೆನಪಿನಲ್ಲಿ ಅರುಂಧತಿ ನಾಗ್ ರಂಗಶಂಕರ ನಿರ್ಮಿಸಿದ್ದು ವಿಶ್ವರಂಗಭೂಮಿ ಆಚರಣೆಯ ಪರಿಪಾಠ. ಇವೆಲ್ಲ ಹವ್ಯಾಸಿ ರಂಗಭೂಮಿಯ ಕೆಲವು ಮೈಲುಗಳು. ತಮ್ಮ ಅಸಾಧಾರಣ ರಂಗವಿನ್ಯಾಸದಿಂದ ಸುರೇಶ ಆನಗಳ್ಳಿ, ಇಕ್ಬಾಲ್ ಅಹಮದ್, ಬಸವಲಿಂಗಯ್ಯ, ಗೋಪಾಲಕೃಷ್ಣ ನಾಯಿರಿ, ರಘುನಂದನ, ಪ್ರಸನ್ನ, ಚಿದಂಬರರಾವ್ ಜಂಬೆ, CGK Ganesh, KP Lakshman ಮೊದಲಾದವರು ರಂಗದ ಮೇಲೆ ತಮ್ಮದೇ ಛಾಪು ಮೂಡಿಸುತ್ತಿರುವ ಭರವಸೆದಾಯಕ ನಿರ್ದೇಶಕರಾಗಿದ್ದಾರೆ. ವೃತ್ತಿ ರಂಗಭೂಮಿಯ ಕಲಾವಿದರಿಗೆ ನಾಟಕ ಹೊಟ್ಟೆಪಾಡಾದರೆ ಹವ್ಯಾಸಿ ರಂಗಭೂಮಿ ಕಲಾವಿದರಿಗೆ ತಮ್ಮ ಪ್ರತಿಭಾ ಪ್ರದರ್ಶನದ ವೇದಿಕೆ. ಈ ರಂಗಭೂಮಿಯನ್ನು ಚಿಮ್ಮು ಅಲೆಗೆಯನ್ನಾಗಿ ಮಾಡಿಕೊಂಡು ನೂರಾರು ನಟರು ಸಿನಿಮಾ ಕ್ಷೇತ್ರವನ್ನು, ಕಿರುತೆರೆಯನ್ನು ಪ್ರವೇಶಿಸಿದ್ದಾರೆ. ರಾಜ್ಕುಮಾರ್, ಉದಯ್ ಕುಮಾರ್, ನರಸಿಂಹರಾಜು, ಬಾಲಕೃಷ್ಣ, ಅಶ್ವಥ್, ಪಂಡರಿಬಾಯಿ, ಲೀಲಾವತಿ ಪಟ್ಟಿ ಬೆಳೆಯುತ್ತಲೇ ಹೋಗುತ್ತದೆ. ಅಂತೆಯೇ ಹವ್ಯಾಸಿ ರಂಗಭೂಮಿಯಿಂದ ಶಂಕರ್ನಾಗ್, ಗಿರೀಶ್ ಕಾರ್ನಾಡ್, ಅನಂತ್ನಾಗ್, ಸುಂದರ್ರಾಜ್, ನಾಗಾಭರಣ ಸಿನಿಮಾದಲ್ಲೂ ತಮ್ಮ ಛಾಪನ್ನು ಮೂಡಿಸಿದಷ್ಟೇ ಅಲ್ಲದೆ ಹೊಸ ಅಲೆಯ ಸಿನಿಮಾಗಳಿಗೆ ಕಾರಣರಾಗಿದ್ದಾರೆ. ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ಅಶ್ವತ್ಥರ ಕಾದಂಬರಿ ಆಧಾರಿತ ರಂಗನಾಯಕಿ ರಂಗಭೂಮಿಯ, ಅದರಲ್ಲೂ ವೃತ್ತಿ ರಂಗಭೂಮಿಯ ನೋವು ನಲಿವುಗಳನ್ನು ಹಲವು ಮಜಲುಗಳಲ್ಲಿ ತೆರೆಯ ಮೇಲೆ ಸಾಕಾರಗೊಳಿಸಿದ ಚಿತ್ರ. ವೃತ್ತಿ ರಂಗಭೂಮಿಯ ನಾಟಕ ಕಲಾವಿದರ ಬದುಕು, ಕಲೆಯನ್ನು ನಂಬಿದವರ ಸಂಕಷ್ಟಗಳು, ಕಲೆಯ ಸೆಳೆತ, ನಾಟಕವನ್ನು ಆಸ್ವಾದಿಸುವ ಜನರ ಮನೋಭಾವ, ಉದಾರ ರಸಿಕ ಜನ, ಸುಂದರ ನಟಿಯರ ಬೆನ್ನು ಬೀಳುವ ಊರಿನ ಶ್ರೀಮಂತರು, ಅವರೊಡನೆ ದ್ವೇಷ ಕಟ್ಟಿಕೊಂಡರೆ ಆಗುವ ಅನಾಹುತಗಳು, ರಾತ್ರೋರಾತ್ರಿ ಪರಾರಿಯಾಗುವ ಕಲಾವಿದರು, ಜನಪ್ರಿಯ ನಟನಟಿಯರ ಹಿಂದೆ ಬೀಳುವ ಏಜೆಂಟರುಗಳು, ನಟರಿಗೆ ಆಗುವ ಅವಮಾನ, ಅದನ್ನು ಮೆಟ್ಟಿ ನಿಲ್ಲುವ ಸ್ವಾಭಿಮಾನ, ಕಲಾವಿದರು ಮೆಚ್ಚುವ ರಸಿಕರಿದ್ದಂತೆ ಕಲಾವಿದರನ್ನು ನಿಕೃಷ್ಟವಾಗಿ ತಿರಸ್ಕಾರದಿಂದ ಕಾಣುವ ಜನ, ಹೀಗೆ ರಂಗಭೂಮಿಯ ಸುತ್ತ ಸುತ್ತುವ ಹತ್ತು ಹಲವು ವಿದ್ಯಮಾನಗಳನ್ನು ಪ್ರೇಕ್ಷಕರ ಎದುರು ಪುಟ್ಟಣ್ಣ ತೆರೆದಿಟ್ಟಿದ್ದಾರೆ. ಅದರ ಜೊತೆಗೆ ಕನ್ನಡ ರಂಗಭೂಮಿಯ ಪ್ರಮುಖ ನಾಟಕಗಳ ಅನೇಕ ಸನ್ನಿವೇಶಗಳು ಚಿತ್ರದಲ್ಲಿ ಮೂಡಿಬಂದಿದೆ.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕನ್ನಡ ರಂಗಭೂಮಿಯ ಪರಂಪರೆಯ ವಿಚಾರಗಳನ್ನು ತಿಳಿಸಿಕೊಟ್ಟವರು ಗೊರೂರು ಶಿವೇಶ್.